ಕಿತ್ಬಿಟ್ಟಾರೆ. ಸಿದ್ದರಾಮಯ್ಯ ಅವರು ಬರ್ತಾರೆ ಅಂತ ಹೇಳಿ, ಮುಖ್ಯಮಂತ್ರಿ ಬರ್ತಾರೆ, ಏನನ್ನ ಮಾಡ್ತಾರೆ ಅಂತೇಳಿ ನಾವು ಬಡವರು, ನಾವು ಅದು ಕಿತ್ಬಿಟ್ಟಿದ್ದಾರೆ. ಆಯ್ತು, ಹೋಗಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. BT Jagadish ಅವರು ಜವಾಬ್ದಾರಿ ತೊಗೊಂಡಿದ್ದಾರೆ. ಅದು ಇನ್ನೂವರೆಗೂ ಮಾಡಿಲ್ಲ. ಮಾಡ್ತೀನಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ, ಅದನ್ನು ಮಾಡಿಲ್ಲ. ಇವರು DC ಅವರು ಜವಾಬ್ದಾರಿ ತೊಗೊಂಡಿದ್ದಾರೆ. ನಮಗೆ ಆದಷ್ಟು ಜಲ್ದಿ ಮಾಡಬೇಕು. ನಿಮ್ಮ ಮಾಧ್ಯಮದಲ್ಲಿ ಏನು ಹೇಳ್ತಿದ್ದೀನಿ, ನಾವು ಇದು ಒರಿಜಿನಲ್ ಕೆಲಸ ಇದು. ನೀವು ಇಂಥ ಕೆಲಸಕ್ಕೆ ಸಹಕಾರ ಕೊಟ್ಟಿದ್ದೀರ ಮೊದಲೇ ನಾನು. ಅದರಿಂದ ಇದು ಒಳ್ಳೆ ನ್ಯೂಸ್ ಮಾಡಿ ಇದು ಮಾಡಿ ಅಂತಲೇ ನಾವು ಭಾವಿಸ್ತೀನಿ. ನಿಮ್ಗೆಲ್ಲರಿಗೂ ಕಾರ್ಮಿಕರು ಏನಿರೋದು ಭಾಳ ಬಡವರಿದ್ದಾರೆ. ಎಲ್ಲ ಜಾತಿಯ ಕುಶಲ ಕಾರ್ಮಿಕರು, ಕುಶಲ ಕಾರ್ಮಿಕರು ಅಂದರೆ ಎಲ್ಲ ಜಾತಿಯರ ಸರ್, ಒಬ್ಬರು ಒಂದು ಜಾತಿ ಇಲ್ಲ. SC, ST, ಆಚಾರರು, ಮುಸ್ಲಿಮ್ಸು ಎಲ್ಲ ಜಾತಿಯರ ನಮ್ಮನೆ, ಒಂದೇ ಜಾತಿ ಇಲ್ಲ.
ಆ ನಿವೇಶನ ಕೊಟ್ಟಿದ್ದು ಮರ್ದಟ್ಟಿ ಪಕ್ಕನ?
ಮರದಟ್ಟಿ ಪಕ್ಕ ಅದೇ ಮಾತೃ ಮಠದ ಪಕ್ಕನೇ ಹಿಂದೆ ಹಿಂದೆ ಪೂರ್ತಿ.
ಆ ಕಡೆ ಗ್ಯಾರೇಜ್ ಇದಾವಲ್ಲ.
ಆಮೇಲೆ ಜಮೀನೇ ಇಲ್ಲ ಅಂತ ಹೇಳ್ತಿದ್ದಾರೆ. ಒತ್ತಾಯ ಸ್ವಲ್ಪ ಸ್ವಲ್ಪ ನಮ್ಮ ಫೀಸ್ ಕಟ್ಟಿದ್ದಾರೆ ಜನ. ಅದು ಫೀಸ್ ಕಟ್ಟಿ ಅವರು ಜಮೀನೇ ಇಲ್ಲ ಅಂತ ಹೇಳಿ ಕೆಲವು ಜನ ಎತ್ತಿದ್ದಾರೆ. ಒಂದು ಎರಡು ಮೂರು ಜನ, ಎರಡು ಮೂರು ಜಮೀನು ಸ್ವಲ್ಪ ಎಡವಟ್ಟಾಗೈತೆ, ಅದು ಆಯಿತು. ಇದು ಜಮೀನೇ ಇಲ್ಲ, 10 ಎಕರೆ 18 ಗುಂಟೆ ಏನು 1 ಎಕರೆನೂ ಇಲ್ಲ, ಮಾಪನ್ನು ಬಿಟ್ಬಿಟ್ಟಿದ್ದಾರೆ ಇವರು ಎಲ್ಲ ಹೇಳಿ ಅದೊಂದು ಕೆಟ್ಟ ಇದೊಂದು ಬಂದುಬಿಟ್ಟೈತೆ. ಅದನ್ನು ಭಾಳ ವರ್ಷ ಆಗೈತೆ, 15 ವರ್ಷ ಆಯಿತು. 15 ವರ್ಷದಿಂದ ನಮಗೆ ಸಿಗ್ತಾ ಇಲ್ಲ ನಮಗೆ.
ವಿಶ್ವಾಸ್ ಸರ್ ಕೊಟ್ಟಿದಾರಲ್ಲಪ್ಪ, ಏನೋ ಕಾಪಿ ಇದೆ ನಿಮ್ಮ ಹತ್ರ?
ವಿಶ್ವಾಸ್ ಸಾಹೇಬರು ಮೊನ್ನೆ ಹೋಗಿದ್ದೆ.
ಅಲ್ಲ, ನಿಮಗೆ ಕೊಟ್ಟಿರೋ ಕಾಪಿ ಇದಾವ ಅಂತ ಮತ್ತೆಲ್ಲ ಒಪ್ಕೊರಿ.
ವಿಶ್ವಾಸ್ ಸಾಹೇಬರು ಪಾಪ ಭಾಳ ಪ್ರಯತ್ನ ಪಟ್ಟಿದ್ರು. ಇನ್ನೊಂದು ಸ್ವಲ್ಪ ಒಂದು 6 ತಿಂಗಳು ಇಟ್ಟಿದ್ರೆ ಕೆಲಸನೇ ಚಲೋ ಆಗ್ತಿತ್ತು. ಈ DC ಅವರು ಬರ್ತಾರೆ, ಆಶ್ವಾಸನೆ ಕೊಡ್ತಾರೆ, ಬರೀ ಹಿಂಗೆ. ಇವಾಗ ಎಲ್ಲ ಪೂರ್ತಿ ಇವಾಗ ರಾಜೀವ್ ಗಾಂಧಿ ಸ್ಕೀಮ್ನಿಗೆ ಮಹೇಂದ್ರ ಕುಮಾರ್ ಅಂತ ಹೇಳಿ ಅವ್ರಿಗೆ ತಗೊಂಡಿದ್ದಾರೆ, ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಆಮೇಲೆ ನಗರಸಭೆ ಕೊಟ್ಟಿದ್ದಾರೆ, ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾರೆ.
ಇವಾಗ ಏನು ನಿಮ್ಮ ಒತ್ತಾಯ? ಮನೆ ಕಟ್ಕೊಡ್ಬೇಕಂತೀರಾ ಏನು?
ಮನೆ ಕಟ್ಕೊಡ್ಬೇಕು, ಮನೆ ಕಟ್ಕೊಡ್ಬೇಕು. ರೋಡಿನ ಪ್ರಾಬ್ಲಮ್ ಇತ್ತು, ರೋಡಿನ ಸಾಲ ಆಗೈತೆ ಹೇಳಿದ್ದೀನಿ, ಎಲ್ಲ ಪೂರ್ತಿ ಕೊಟ್ಟಿದ್ದೀನಿ ರೆಕಾರ್ಡ್ಸ್. ಮಾಡೋಕೆ ಏನಾಗೈತೆ ಅವ್ರಿಗೆ, ಮಾಡ್ತಾ ಇಲ್ಲ. ಮಾಡ್ತೀವಿ, ಮಾಡ್ಬಿಡ್ತೀವಿ, ತಿಂಗಳೊಳಗೆ ಮಾಡ್ಬಿಡ್ತೀವಿ, 2 ತಿಂಗಳೊಳಗೆ ಮಾಡ್ಬಿಡ್ತೀವಿ ಅಂತ ಹೇಳ್ತಿದ್ದಾರೆ.
ಒಟ್ಟಿಗೆ ನಗರಸಭೆ ಮೇಲೆ ಹಾಕಿದ್ರೆ ನೀವೀಗ.
ಹಾಂ, DC ಕೊಟ್ಟಿದ್ವಿ. DC ಇಂದ ಜಲ್ದಿ ಜಲ್ದಿ ಮಾಡಬೇಕು.
ಆಯ್ತು, ಸುದ್ದಿ ಮಾಡ್ತೀನಿ.
ಇನ್ನೊಂದು ಪ್ರಶ್ನೆ ಕೇಳಿದ್ರೆ ಕೇಳಿ, ಅದಕ್ಕೇನು.
ಅಲ್ಲ, ನಿಮ್ಮ ಅವಧಿಯಲ್ಲಿ ಬೇಗ ಮಾಡಿಸ್ಕೊಡಿ, ಅನುಕೂಲ ಆಗಲ್ಲ ಅವ್ರಿಗೆಲ್ಲ.
ಹ್ಞೂ, ಹಾಂ ಹಾಂ. ಸುರೇಶ್, ಜ್ಯೂಸ್ ಎಲ್ಲ ಕೊಡು, ಜ್ಯೂಸ್ ನೀರು ಕೊಡು. ಅಲ್ಯಾಕೆ ತಿರ್ಗಾ ವಾಪಸ್ ತಗೊಂಡ್ತಾರೆ? ಅವರೇ ಜಮೀನು ತಗೊಂಡು ಅವರೇ ಮನೆ ಕಟ್ಕೊಡ್ಬೇಕಲ್ಲ. ನಾವು ಏನಿತ್ತಂದರೆ ನಾವು ಜಮೀನು ನಾವು ಖರೀದಿ ಮಾಡಿಕೊಟ್ಟಿದ್ದೀವಿ, ಅವ್ರಿಗೆ ಜನ ಕೊಟ್ಟಿದ್ದೀವಿ.
ಎಲ್ಲ ದಾಖಲಾತಿ ಇದ್ಮೇಲೆ ಎಲ್ಲಿ ನಿರ್ಗಡೆ ಆಗ್ತದೆ ಅಂತ?
ದಾಖಲಾತಿ ಪೂರ್ತಿ ದಾಖಲಾತಿ ಸರ್, ಒಂದೊಂದು ದಾಖಲಾತಿ ಏನೈತೆ ಎಲ್ಲ ದಾಖಲಾತಿ ನಮ್ಮ ಹತ್ರ ಎಲ್ಲ ಮಾಹಿತಿ ಐತೆ, ನಿಮ್ಗೆಲ್ಲ ಕೊಡ್ತೀನಿ, ಎಲ್ಲರಿಗೂ ಒಂದೊಂದು ಕೊಡ್ರಿ.
ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಅಂದಲ್ಲ, ಎಲ್ಲಿದೆ
ಎಲ್ಲ ಮಾಹಿತಿ ಇದ್ರಾಗ ಐತೆ.
ಹಾಂ, ನವೀನನಾ?
ನಾನೇನು ಹೆಚ್ಚು ಕಡಿಮೆ ಮಾಡಿರೋ ಏನೋ ಒಂಚೂರು ಹೆಚ್ಚು ಕಡಿಮೆ ಆಗಿರೋದು ಇದ್ರಾಗ ಎಲ್ಲ ಮಾಹಿತಿ ನಿಮ್ಗೆ ಗೊತ್ತೈತೆ, ಇದ್ರಾಗ ಗೊತ್ತಾಗ್ತೈತೆ.
ಅದೇ ಗೊತ್ತಾಯ್ತು ಗೊತ್ತಾಯ್ತು. ಅದೇ ಅವನು KSRTC ಮಾಡ್ತಿದ್ದಾನೆ.
ಇದು ನೋಡ್ರಿ, ನಗರಸಭೆಗೆ ರಿಜಿಸ್ಟ್ರೇಷನ್ ಮಾಡಿರೋದು ಎಷ್ಟು 2010ಕ್ಕೆ ನಗರ ಆಯುಕ್ತರ ಹೆಸರಿಗೆ ಮಾಡಿದ್ರು.
ಅದ ನಾನು ಅದನ್ನೇ ಅಂದೆ, ಯಾಕೆ
ಕಂಡೀಷನ್ ಮೇರೆಗೆ ಏನೈತಂದ್ರೆ ಎಲ್ಲ ಪೂರ್ತಿ ರೆಡಿ ಮಾಡಿ ಕೊಡ್ತೀನಿ ಅಂತ ಮಹಾ ಮೋಸ ಮಾಡ್ತಿದ್ದಾರೆ.
ಅಣ್ಣ. ಹಾಂ ಹಾಂ ಹಾಂ,
ನಗರಸಭೆಯೇ ಮಹಾ ಮೋಸ ಮಾಡ್ತಿದ್ದಾರೆ.
ಅಷ್ಟೇ. ಅದಕ್ಕೆ ನೋಡೋಣ ಏನು ಮಾಡ್ತಾನೆ.
ಇನ್ನವರೆಗೂ ಕೆಲಸ ಮಾಡ್ತಾ ಇಲ್ಲ. ಇದು ರಿಜಿಸ್ಟ್ರೇಷನ್ ಮಾಡಿದ್ದಾರೆ, ಆಶ್ವಾಸನೆ ಕೊಡ್ತಾರೆ.
ಹ್ಞೂ,
ಇವಾಗ ಎಷ್ಟೊಂದು ಎಷ್ಟು ಅಂತ ನಾವು ಜನಕ್ಕೆ ಹೆಂಗೆ ಹೇಳ್ಬೇಕು?
ಹೌದೌದು.
ನಾವು 415 ಜನಕ್ಕೆ ಹೆಂಗೆ ಹೇಳ್ಬೇಕು ಹೇಳಿ?
ಹ್ಞೂ, ಹೇಳೋಣ.
ನನ್ಗೆ ಸಾಕಾಗ್ಬಿಟ್ಟೈತೆ.
ನೋಡೋಣ, ಆಯ್ತು.
415 ಜನಕ್ಕೆ ನಾವು ಇದೇ ಇಲ್ಲ ನಮಗೆ. ಎಲ್ಲ ನಾವು ಹೋಗ್ಬೇಕು, ದಾರ್ಯಾಗ ಹೋಗ್ಬೇಕಾದ್ರೆ ಹಿಡ್ಕೊಂತಾರೆ ಜನ, ಏ ಮಾಡ್ಬಾರಪ್ಪ ಮಾಡ್ಬಾರಪ್ಪ. ಬಡವರು ಏನೂ ಇಲ್ಲ ಅವರಿಗೆ, ಭಾಳ ಬಡವರು ಇರೋದು. ನಮ್ಮ ಯೂಸ್ ಮಾಡಿದ್ರ ಒಳ್ಳೇದು ಮಾಡಿದ್ರ ಇಲ್ಲ ಅಂತ ಹೇಳಿದ್ರೆ ಆಗ್ಬೇಕು, ಆ ಥರ ಮಾಡ್ರಿ ಸರ್ ಅಂತ ಹೇಳ್ತಾರೆ.
ಒಂದು ನಿಮಿಷ ಮಾಡ್ತೀನಿ ತಡ್ರಿ ವಾಪಸ್ ನಿಮಗೆ.
ಇದು ಕೆಲಸ ಆಗ್ಬೇಕು. ನಿಮಗೆ ಮುಂದೆನೇ ಗೊತ್ತೈತೆ ಎಲ್ಲರಿಗೂ ನಮ್ಮ ವಿಷಯ. ಇನ್ನ ಪ್ರಶ್ನೆ ಏನಾನ ಕೇಳಿದ್ರೆ ಕೇಳಿ.
ಅಲ್ಲ, ನಗರಸಭೆ ಆಯುಕ್ತರು ಅಡಚಣೆ ಮಾಡ್ತಾರೋ, MLA ಅಡಚಣೆ ಮಾಡ್ತಾರೋ, ಯಾವ ಆಫೀಸಲ್ಲಿ
ಅಫಿಷಿಯಲ್ ಇವರೇ ಇವರು MLA, ಇವರು ನಗರಸಭೆಯವರು ಟೌನ್ ಪ್ಲಾನಿಂಗ್ ಮಾಡ್ತಾ ಇದ್ದಾರೆ.
ಮತ್ತೆ ಯಾರು ಆಯುಕ್ತರು, ಅಧ್ಯಕ್ಷರು?
ಎಲ್ಲರೂ ಸೇರಿ ಮಾಡ್ಬಿಡ್ಬೇಕು, ಜಲ್ದಿ ಕೆಲಸ ಆಗ್ಬಿಡ್ಬೇಕು.